ೇಶ ಕುಮಾರ್ ಭಾಷಣ ಮಾಡಿದ್ದಾರೆ ಅಗ್ರಿಮೆಂಟ್ ಎರಡೂವರೆ ಎರಡೂವರೆ ಫಿಫ್ಟಿ ಫಿಫ್ಟಿ ವಚನ ಭ್ರಷ್ಟ ಕಾಂಗ್ರೆಸ್ ಅವರು ವಚನ ಭ್ರಷ್ಟ ಕಾಂಗ್ರೆಸ್ ನೆಕ್ಸ್ಟ್ ಡಿಕೆಶ ಕುಮಾರ್ ಅದನ್ನೇ ಇಟ್ಕೊಂಡು ಹೋಗೋದು ಕುಮಾರ್ ವಚನ ಭ್ರಷ್ಟರು ಕಾಂಗ್ರೆಸ್ ಅವರು ಅವರು ಹೇಳಿದ್ದಾರೆ ನಿನ್ನೆ ಕಾಂಗ್ರೆಸ್ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಕೆಲಸ ಒಬ್ಬರದು ಲಾಭ ಮತ್ತೊಬ್ಬರದು ಸಿದ್ದರಾಮಯ್ಯ ಮುಂದೆನೆ ಹೇಳಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೆಲಸ ಒಬ್ಬರದು ಲಾಭ ಒಬ್ಬರದು ಅಂದ್ರೆ ಯಾರ್ದು ನಾನು ನಾನು ಕೆಲಸ ಮಾಡಿದೆ ಸಿದ್ದರಾಮಯ್ಯ ಓಸಿಯಾಗಿ ಮುಖ್ಯಮಂತ್ರಿ ಆದ್ರು ಇಷ್ಟೇ ಅರ್ಥ ಬಿಡಿಸಿ ಹೇಳ್ತಾ ಇದ್ದೀನಿ ಓಸಿ ಮುಖ್ಯಮಂತ್ರಿ ಕೆಲಸ ನಂದು ಸಿದ್ದರಾಮಯ್ಯ ಕೆಲಸ ಮಾಡಿದೆ ಏನು ಕೆಲಸ ಮಾಡಿದೆ ಮುಖ್ಯಮಂತ್ರಿ ಆದರು ಅಂತಾನೆ ಹೇಳಿದ್ದಾರೆ ಅದಕ್ಕೆ ಇನ್ನೂ ಮುಂದೆ ಹೋಗಿ ಕಣ್ಣೀರ ಕಣ್ಣೀರನ್ನು ಕೂಡ ಹಾಕಿದ್ದಾರೆ ಯಾರ್ಯಾರಿಗೆ ಖುಷಿ ಪಡ್ಬೋದು ಇವತ್ತು ಬಹಳ ಖುಷಿ ಪಡಿ ಸಂತೋಷ ಪಡಿ ಅಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಳಿದ್ದಾರೆ ಯಾರಿಗೆ ಹೇಳಿದ್ದಾರೆ ಪಕ್ಕದಲ್ಲಿ ಕೂತಿದ್ದವ್ರಿಗೆ ಹೇಳಿರೋದು ಖುಷಿ ಪಡೋರೆಲ್ಲ ಖುಷಿ ಪಡಿ ನಾನು ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದ್ರೆ ಇದೆಲ್ಲ ಯಾವುದು ಯಾಕೆ ಹೇಳ್ತಾ ಇದಾರೆ ಹೇಳಿದ್ರಿ ನವೆಂಬರ್ ಅಲ್ಲಿ ಕ್ರಾಂತಿ ಅಂತ ಈ ಕ್ರಾಂತಿ ಇಲ್ಲ ಅಂದಿದ್ರೆ ಇವೆಲ್ಲ ಯಾಕೆ ನಡೀತಾ ಇತ್ತಪ್ಪ ಕೆಲಸ ಒಬ್ಬರದು ಲಾಭ ಒಬ್ಬರದು ಖುಷಿ ಪಡ್ರಿ ನಾನು ಕಾಂಗ್ರೆಸ್ ಅಧ್ಯಕ್ಷನ್ಗೆ ರಾಜೀನಾಮೆ ಕೊಡ್ತೀನಿ ಇವತ್ತು ಮುನಿಯಪ್ಪ ಹೋಗಿ ಖರ್ಗೆನ್ ಭೇಟಿ ಮಾಡಿದ್ದಾರೆ ನಿನ್ನೆ ಹೇಳಿದ್ದಾರೆ ಆ ಎರಡೂವರೆ ಎರಡೂವರೆ ಸೂತ್ರನ ಬೇಗ ಪಾಲನೆ ಮಾಡಿಬಿಡಿ ಕಳೆದೆ ಒಂದು ವರ್ಷದಲ್ಲಿ ಬಿರಿ ಈ ಎರಡೂವರೆ ವರ್ಷ ಅಂತಾನೆ ಓಡ್ತಾ ಇದೆ ಸರ್ಕಾರ ಏನು ಕೆಲಸ ಮಾಡ್ತಾ ಇಲ್ಲ ಸತ್ತೋಗಿದೆ ಸರ್ಕಾರ ಅಂತ ಮುನಿಯಪ್ಪನವ್ರು ಹೇಳಿದ್ದಾರೆ ಪತ್ರಿಕೆಯಲ್ಲೂ ಬಂದಿದೆ ಅಲ್ಲ ಮಾಧ್ಯಮದಲ್ಲೂ ಬಂದಿದೆ ನಮ್ಗೆ ಹೇಳ್ತಾರೆ ಗಿಣಿ ಶಾಸ್ತ್ರ ಕೇಳ್ಬೇಕಂತ ಕೇಳಬೇಕಾಗಿರೋ ನೀವ್ರಿ ಗಿಣಿಶಾಸ್ತ್ರನ ಕಣ್ಣೀರಾಗ್ತಾ ಇದ್ದೀರಲ್ಲ ಅದಕ್ಕೆ ಎಲ್ಲಾ ಶಾಸ್ತ್ರ ಇನ್ನೊಂದು ಶಾಸ್ತ್ರ ಬಿಟ್ಟವ್ರು ಗಿಣಿದು ಬಂದ್ರೆ ಅದನ್ನು ಹೇಳ್ತೀರಿ ಈಗ ಹೆಂಗು ರಾಜೀನಾಮೆ ಕೊಡ್ತೀನಿ ಅಂತ ಉಪಮುಖ್ಯಮಂತ್ರಿಗೂ ರಾಜೀನಾಮೆ ಕೊಟ್ಬಿಡಿ ನೋಡಿ ನನ್ಗ್ ಬಂದಿರೋ ಮಾಹಿತಿ ಪ್ರಕಾರ ನನಗಿರೋಂಥ ಅಥೆಂಟಿಕ್ ಮಾಹಿತಿ ಪ್ರಕಾರ ಅಧ್ಯಕ್ಷರಿಗೂ ರಾಜೀನಾಮೆ ಕೊಡ್ತಾರೆ ಉಪಮುಖ್ಯಮಂತ್ರಿಗೂ ರಾಜೀನಾಮೆ ಕೊಡ್ತಾರೆ ನೋಡಿ ಯಾಕಂದ್ರೆ ಯಾಕಂದರೆ ಮಾತು ತಪ್ಪಿದ ಕಾಂಗ್ರೆಸ್ ವಚನ ಭ್ರಷ್ಟ ಕಾಂಗ್ರೆಸ್ ಅಂತ ಅವರು ಇವ ಇವರು ಮನೆ ಹಾಳಾಗ್ಲಿ ಏನಾನ ಮಾಡ್ಕಂಡ್ಲಿ ಕಾಂಗ್ರೆಸ್ ನಮಗೇನು ಸಂಬಂಧ ಇಲ್ಲ ಅದು ಬೇರೆ ಪ್ರಶ್ನೆ ನಾನು ಆಗಲೇ ಹೇಳಿದ್ದೀನಿ ಇವ್ರು ಹೆಣ ಸತ್ತೋಗಿದೆ ಕಾಂಗ್ರೆಸ್ ಹೆಣ ವರಕ್ಕೆ ಮುಂದೆ ಆದ್ರೇನು ಹಿಂದೆ ಆದ್ರೇನು ಒತ್ಕೊಳ್ರಿ ಇಬ್ಬರೂ ಈಗ ಹಿಂದೆ ಡಿ ಕೆ ಶ್ ಕುಮಾರ್ ಇದ್ದಾರೆ ಮುಂದೆ ಬರಬೇಕು ಅಂತ ಅಷ್ಟೇ ಹಿಂದೆ ಮುಂದೆ ಪ್ರಶ್ನೆ ಅಷ್ಟೇ ಅದು ನಿಮ್ಮಣೆ ಬರೋದು ಆದರೆ ರಾಜ್ಯದಲ್ಲಿ ನಿಮ್ಮ ಈ ಮುಂದೆ ಬರೋ ಹೊರದು ಹಿಂದೆವರೋ ಹೆಣ ಗಲಾಟೆಯಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ ದರೋಡೆಗಳು ನಡೀತಾ ಇದೆ ಅತ್ಯಾಚಾರಗಳು ನಡೀತಾ ಇದೆ ಕಾನೂನು ಸುವಸ್ಥೆ ಪೂರ್ತಿ ಹಾಳಾಗಿದೆ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ ಅದು ನಮ್ಮ ಕಾಳಜಿ ಹಾ ನನ್ನ ಹೇಳಿದಾರಲ್ಲ ಅಧ್ಯಕ್ಷ ಸ್ಥಾನಕ್ಕೆ ಕೊಡ್ತೀನಿ ಅಂತ ಇನ್ನೊಂದು ಕಾಂಗ್ರೆಸ್ ಮೀಟಿಂಗಲ್ಲಿ ಇನ್ನೊಂದು ಸರಿ ಹೇಳ್ತಾರೆ ನಾನು ಉಪಮುಖ್ಯಮಂತ್ರಿ ಸ್ಥಾನಕ್ಕೂ ಕೊಡ್ತೀನಿ ಅಂತ ಕೊಡ್ತಾರೆ ಅವರೇ ಅನೌನ್ಸ್ ಮಾಡ್ತಾರೆ ಡೇಟ್ ಅನೌನ್ಸ್ ಮಾಡೋದು ಡಿ ಕೆ ಅವರೇ ಅವ್ರು ಏ ಅವರು ಚಾಣಾಕ್ಷ ರಾಜಕಾರಣಿ ರೀ ಅವರು ಅಣತಮ್ಮ ಸಿಬ್ಬರು ಹೋಗಿ ಡೆಲ್ಲಿಯಲ್ಲಿ ಕೂತು ಏನೇನು ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ದೀರಾ ನೀವು ಬರೆದಿದ್ದೀರಾ ನೀವು ತೋರಿಸಿದ್ದೀರಾ ಆ ತರದ ಯಾವುದೇ ಸಂದರ್ಭಗಳಿಲ್ಲ ನಮ್ಮಲ್ಲಿ ಆ ಥರ ಯಾವುದು ಇಲ್ಲ ನಾವು ಚುನಾವಣೆಗೆ ರೆಡಿ ನಾವು ಚುನಾವಣೆಗೆ ತಯಾರಿದ್ದೇವೆ